ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಪ್ರಿಮಾರ್ಕೆಟ್ 09/09/2025 ಮಂಗಳವಾರ ಏನೇನು ಹೇಳ್ತಾ ಇದೆ? So specially US markets positive ಇದೆ. ಸ್ಪೆಷಲಿ ಅದ್ರ ಜೊತೆಗೆ ನಾಸ್ದಾಕ್ is huge positive ಅಥವಾ ಆಲ್ ಟೈಮ್ ಹೈ ಅಂತ ತಿಳ್ಕೊಳ್ಳಿ. Whereas European markets positive, so around 0.5 average ಆದ್ರೂ ಪಾಸಿಟಿವ್ ಇದೆ. Whereas even Japanese market and Asian markets look like flat or positive ಇವೆ. ಅಂಡ್ ನಮ್ಮ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು 40ರಿಂದ 50 ಪಾಯಿಂಟ್ಗಳ ಪಾಸಿಟಿವ್ ಓಪನ್ ಆಗುವ ಎಲ್ಲಾ ಸಾಧ್ಯತೆಯನ್ನ ಶೋಕಾಸ್ ಮಾಡ್ತಾ ಇದೆ. So it's a positive sentiment opening day. ಇದ್ರ ಜೊತೆಗೆ ADR ಗಳು ಕೂಡ ಅದೇ ರೀತಿ ಪಾಸಿಟಿವಿಟಿನ ಆಡ್ ಮಾಡ್ತಾ ಇದೆ. ನೋಡ್ಕೋತೀರಿ, Infosys up by 2.5%, I repeat, and ಅದೇ same time Wipro 0.73, ICICI Bank positive and HDFC Bank positive and Reddy's just health sector self negative ಇದೆ. ಸೊ ಓವರ್ ಆಲ್ ಆಂಗಲ್ ಇಂದ ನಾನು ತಗೊಂಡ್ರೆ ADR looks like positive open for a day. Okay, ಇದನ್ನ ಮಾರ್ಕೆಟ್ ನಿಮಗೆ ಒಂದು 50 ಪಾಯಿಂಟ್ಗಳ ಪಾಸಿಟಿವ್ ಓಪನ್ ನ ಶೋಕಾಸ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ನಾವು ನೋಡ್ತಾ ಇರೋದು, ಎಸ್, ಗ್ಲೋಬಲ್ ಸೆಂಟಿಮೆಂಟ್ಸ್ ನೋಡಿದ್ವಿ. FII DI activity, that cash market ಅಲ್ಲಿ FI cell ಮಾಡಿದ್ದಾರೆ, DI ದವರು ಜಸ್ಟ್ ಬೈ ಮಾಡಿದ್ದಾರೆ. ಅಂಡ್ ನೆಟ್ ಟು ನೆಟ್ ನೋಡೋದಂದ್ರೆ ಲೈಕ್ ಪ್ಲಸ್ ಪಾಸಿಟಿವ್ ಫ್ಲೋನ್ ಐತೆ 1000 ಕ್ರೋರ್. ಓಕೆ, ಸೊ ಇದನ್ನಾಯ್ತು. GDR ಗಳು ನೋಡ್ಕೊಳ್ಳಿ. GDR is also positive for Reliance. So market ನಲ್ಲಿ ಒಂದು ಪಾಸಿಟಿವ್ ವಾತಾವರಣ ಸದ್ಯದ ಮಟ್ಟಿಗೆ ಇದೆ. ಬಟ್ ಕೆಲವೊಂದು ಬ್ಯಾಡ್ ನ್ಯೂಸ್ ಕೂಡ ಇದೆ. ಯಾವ್ದಪ್ಪ ಅಂದ್ರೆ Hire Act Trump effect. Okay, so ಇದು ಹೈಯರ್ ಆಕ್ಟ್ ಏನಪ್ಪಾ ಅಂದ್ರೆ ಈಗ ಔಟ್ಸೋರ್ಸಿಂಗ್ ಏನೋ ಮಾಡ್ತೀವಲ್ಲ, ಓಕೆ, ಆ ಸಿಚುವೇಶನ್ ಅಲ್ಲಿ that is specially for US kind of situation ಇಲ್ಲಿ ಬಂದು ಕುತ್ಕೊಂಡಿದೆ. ಏನಪ್ಪಾ ಅಂದ್ರೆ ಇನ್ ಕೇಸ್ ಏನಾದ್ರೂ ಯಾರಾದ್ರೂ, ಓಕೆ, ಲೈಕ್ ನಮ್ಮ ದೇಶದಿಂದ ನಾವು IT export ಏನು ಮಾಡ್ತೀವಲ್ಲ, ಸೊ ನಾವು ಕೆಲವೊಂದು ಟ್ಯಾಕ್ಸ್ ನ ಕೊಡಬಹುದು ಅನ್ನುವ ಸಿಚುವೇಶನ್ ನ US ನಲ್ಲಿ ನಡೀತಾ ಇದೆ. ಅಂಡ್ ಮೈಟ್ ಬಿ ಇದೇನು ಇಫೆಕ್ಟ್ ಆಗೋ ಚಾನ್ಸಸ್ ಕಮ್ಮಿ ಇದೆ. ಬಟ್ ಈ ಟ್ರಂಪ್ ಹುಚ್ಚಿನ ಕಡೆ ಏನೇನಾಗ್ಬೋದು ಗೊತ್ತಿಲ್ಲ. ಸೊ ಸ್ಪೆಷಲಿ ಈ ಪ್ರಾಬ್ಲಮ್ ಇರೋದ್ರಿಂದ ನಮಗೆ ಕೆಲವು ಸೆಕ್ಟರ್ಗಳಲ್ಲಿ ಅಥವಾ ಕೆಲವು ಸ್ಟಾಕ್ಗಳಲ್ಲಿ ನಿಮಗೆ ಈ ಇಫೆಕ್ಟ್ ಕಾಣ್ತೀರಿ. ಸೊ 25% ಟ್ಯಾಕ್ಸ್ ಕೊಡಬಹುದಾ ಔಟ್ಸೋರ್ಸಿಂಗ್ಗೋಸ್ಕರನ? ಸೊ US ಫರ್ಮ್ಸ್ಗ this is not easy system, number one point. ಅದ್ರ ಜೊತೆಗೆ ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಸೊ ಹೈಯರ್ ಕಂಪ್ಲೈನ್ಸ್ ಕಾಸ್ಟ್ ಆಗ್ಬೋದು. ಅಂಡ್ ಅದ್ರ ಜೊತೆಗೆ ಡೈರೆಕ್ಟ್ ಪ್ರೆಷರ್ ಆಗೋದು ಕೆಲವು ನಮ್ಮ IT major stocks ಗಳ ಮೇಲೆ, TCS, Infosys, Wipro, HCL Tech ಮೇಲೆ. ಅಂಡ್ ಎನಿವೇ, ಈ ಸದ್ಯದ ಮಟ್ಟಿಗೆ ಇರುವ ಕಂಪನಿಗಳು ರೀನೆಗೋಶಿಯೇಟ್ ಮಾಡಬಹುದು. ಸೊ ಇದರಿಂದ even IT sector are under the pressure. ಅದಕ್ಕೋಸ್ಕರ ನೇನೆ ಸಿಕ್ಕಾಪಟ್ಟೆ ಬಿದ್ದಿದ್ವು. I don't know market ಇವತ್ತು ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತೇಳಿ. Might be it is not gonna to pass easily.
ಬಿಲ್ ಏನು ಪಾಸ್ ಆಗೋ ಚಾನ್ಸಸ್ ಇಲ್ಲ, ಬಟ್ ಏನಾಗುತ್ತೋ ಅನ್ನೋ ಸಿಚುಯೇಷನ್ ಅಲ್ಲಿ IT ಸೆಕ್ಟರ್ಗಳು ಕಿರಿಕಿರಿ ಮಾಡ್ಕೋತಾ ಇವೆ. ಸೊ ಇದು ಮೇನ್ ಪಾಯಿಂಟ್ ಆಗಿತ್ತು ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡೋದಕ್ಕೆ. ಅಂಡ್ ನೆಕ್ಸ್ಟ್ ಪಾಯಿಂಟ್, ಈಗ ಡೆರಿವೇಟಿವ್ ಡೇಟಾ ನೋಡ್ಕೊಳ್ಳೋದಿದೆ. ಡೆರಿವೇಟಿವ್ ಡೇಟಾ ಏನ್ ಹೇಳ್ಕೊಡ್ತಾ ಇದೆ? ಸೊ ಓವರ್ ಆಲ್ ಆಂಗಲ್ ಸಮರಿ ನಾನು ಇಲ್ಲಿ ಆಡ್ ಮಾಡಿರ್ತೀನಿ. What is the summary right now showing in the market? Okay, so ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ನೋಡ್ಕೋತಾ ಇದ್ರಿ ಟೋಟಲ್ ಪೊಸಿಷನಿಂಗ್. ಸೊ ಮಾರ್ಕೆಟ್ ನಲ್ಲಿ FI ದವರು ಇನ್ನೂ ಕೂಡ ನೆಟ್ ಶಾರ್ಟ್ ಅಲ್ಲಿ ಇದ್ದಾರೆ. ಓಕೆ, ವೇರ್ ಕ್ಲೈಂಟ್ ಕೂಡ ನೆಟ್ ಲಾಂಗ್ ಅಲ್ಲಿ ಇದೀವಿ, ನಾವು ಉಲ್ಟಾ ಇದೀವಿ. So pros just like defensive model ಇದಾರೆ ಅಂದ್ರೆ ಜಸ್ಟ್ ಲೈಕ್ ಹೆಜ್ ಕೂಡ ಬೈ ಮಾಡ್ತಿದ್ದಾರೆ. DI support ಮಾಡ್ತಾ ಇದೆ, ಲೈಕ್ ಪಾಸಿಟಿವ್ ಮಾರ್ಕೆಟ್ ನ ಹೋಲ್ಡ್ ಮಾಡ್ತಾ ಇದೆ. ಸೊ ಓವರ್ ಆಲ್ ಆಂಗಲ್ ಅಂತ ನೋಡಿದ್ರೆ ಮಾರ್ಕೆಟ್ ನಲ್ಲಿ tug of war between the main buyers and main sellers like we and retailers. So ನೋಡೋಣ ಮಾರ್ಕೆಟ್ ಇವತ್ತು ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ಹೇಳಿ. ಸೊ ಓವರ್ ಆಲ್ ಸಮರಿ ಇಂದ ಗ್ಲೋಬಲ್ ಸೆಂಟಿಮೆಂಟ್ ನೋಡಿದ್ರೆ, so like all are positive. Nasdaq huge positive ಇದೆ, S&P 500, Dow Jones positive. And ಅದರೊಳಗಡೆ ಮೇನ್ ಪಾಯಿಂಟ್ ಏನಪ್ಪಾ ಅಂದ್ರೆ ರೇಟ್ ಕಟ್ ಹೋಪ್ಸ್ ಇದೆ. ಓಕೆ, ಅದರಿಂದನೇ ಕೆಲವೊಂದು ಸ್ಟಾಕ್ಗಳು ಓಡ್ತಾ ಇದೆ. ಏಷ್ಯನ್ ಮಾರ್ಕೆಟ್ಸ್ಗಳು ಕೂಡ ಪಾಸಿಟಿವ್ ಇದೆ. Nikkei is also record high and Gift Nifty showcase ಮಾಡ್ತಾ ಇದೆ 40ರಿಂದ 50 ಪಾಯಿಂಟ್ಗಳ positive open. So market is having a positive open for a day. So IT ಸೆಕ್ಟರ್ಗಳ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡ್ತಿದೀವಿ ಇವತ್ತು. Okay, because the tariff overhang ಇದೆ. ಅಂಡ್ ಅದ್ರ ಜೊತೆಗೆ ಆಟೋ ಮತ್ತು FMCG. So GST cuts ಆಗಿದೆ. ಸ್ಟ್ರಕ್ಚರ್ಲಿ ಮಾರ್ಕೆಟ್ ನೋಡ್ಕೊಂಡಿದ್ರಿ, ಹೈಯರ್ ಲೋ ಸ್ಟ್ರಕ್ಚರ್ ಮಾಡ್ತಿರೋದು ಸ್ಪೆಷಲಿ ಆಟೋ ಸೆಕ್ಟರ್ಗಳಲ್ಲಿ. ಅಂಡ್ ಇಂಪಾರ್ಟೆಂಟ್ ಡೀಲ್ಸ್ಗಳು ಆಗಿವೆ. ಸೊ ಅವೆಲ್ಲ ಪಾಯಿಂಟ್ಗಳು ವೇದಾಂತ, JP associate acquisition, Byju and bank and financials look like rate cut ಹೋಪ್ದಿಂದ market ನಲ್ಲಿ ಪಾಸಿಟಿವ್ ಮೊಮೆಂಟಮ್ ಕೊಡುವ ಸಾಧ್ಯತೆ ಇದೆ. ಅಂಡ್ ಟೆಕ್ನಿಕಲ್ ಆಂಗಲ್ ಇಂದ ಚೆಕ್ಔಟ್ ಮಾಡೋಣ ಮಾರ್ಕೆಟ್ ಈಗ ಏನೇನ್ ತೋರಿಸಬಹುದು. So let's look at here. Market ನಿಮಗೆ ಒಂದು 50 ಪಾಯಿಂಟ್ಗಳ ಪಾಸಿಟಿವ್ ಓಪನ್ ಆಗುತ್ತೆ ಅಂದ್ರೆ, look at here, market could give you a positive open till around like ಒಂದು 50 ಪಾಯಿಂಟ್ ಅಂದ್ರೆ 24,820 ಹತ್ರ ಹತ್ರ ಚಿಲ್ಲರೆ ಓಪನ್ ಆಗ್ಬೋದು. ಬಟ್ ನಾವೇನ್ ಟ್ರೈ ಮಾಡೋಣ ಅಂದ್ರೆ 15 ನಿಮಿಷಕ್ಕೆ ಸ್ವಿಚ್ ಮಾಡ್ಕೊಂಡ್ಬಿಟ್ಟು ನಿನ್ನೆಯ ಟರ್ನಿಂಗ್ ಪಾಯಿಂಟ್ ಇದೆ ನೋಡ್ಕೊಟ್ರೆ, ಇಲ್ಲಿಂದ ಇಲ್ಲಿಗೆ ಫಿಬೋನಚ್ಚಿ ಹಾಕೋಣ. 60% ಮೇಲ್ಗಡೆ ಏನಾದ್ರು ಮಾರ್ಕೆಟ್ ಕಂಟಿನ್ಯೂಸ್ಲಿ, ಲುಕ್ 24,820 ಇದರ ಮೇಲ್ಗಡೆ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ first target 24,900, next level 25,000 target ಮಾಡ್ಬೋದು ಹೈಯರ್ ಲೋ ಸಿಕ್ಕರೆ. ಇಲ್ಲ ಮಾರ್ಕೆಟ್ ಇಲ್ಲಿಂದಾನೇ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಮಾಡಿದ್ಮೇಲೆ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಸ್ಲೋಲಿ ಕೆಳಗಡೆ ಹೋಗ್ಬೋದು. ಅಂಡ್ ಇವತ್ತು ಎಕ್ಸ್ಪೈರಿ ಇದೆ, ಸೊ ಆ ಪಾಯಿಂಟ್ ಆಫ್ ವ್ಯೂ ನ ಮಾರ್ಕೆಟ್ 24,800 ಹತ್ರ ಕ್ಲೋಸ್ ಕೂಡ ಕೊಡಬಹುದು. ನೆಕ್ಸ್ಟ್ ಗೋಲ್ಡ್ ಮಾರ್ಕೆಟ್ ನೋಡ್ಕೋತಾ ಇದ್ರೆ ಯಾವುದೇ ರೀತಿ ಸ್ಟಾಪ್ ಇಲ್ಲ, ಅನ್ಸ್ಟಾಪಬಲ್ ರಾಲಿ ತರ ಕಂಟಿನ್ಯೂಸ್ಲಿ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಹೋಗ್ತಾ ಇದೆ. ಅಂಡ್ ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಇದೇ ರೀತಿ ಬ್ರೇಕ್ಔಟ್ ಆಗಿ ಕಂಟಿನ್ಯೂ ಆಗೋದನ್ನ ನೋಡ್ಕೋತೀರಿ. ಈಗ ಮಾರ್ಕೆಟ್ 3650 ಅಂಡ್ ಇಂಡಿಯನ್ ಮಾರ್ಕೆಟ್ ನಲ್ಲಿ ಕಂಪೇರ್ ಮಾಡಿದ್ರೆ gold is too much costly.
ಓಕೆ, ಸೊ ಎನಿವೇ ಮಾರ್ಕೆಟ್ ನಲ್ಲಿ ಈ ರೀತಿ ಗೋಲ್ಡ್ ಕಾಸ್ಟ್ಲಿ ಆಗ್ತಾ ಇದೆ. ಸೊ ಹೈಯರ್ ಲೋ ಕಂಟಿನ್ಯೂಸ್ಲಿ ಕ್ರಿಯೇಟ್ ಮಾಡ್ಕೋತಾ ಇದೆ. ಟ್ರೆಂಡ್ ಯಾರು ಫಾಲೋ ಸೆಟ್ ಮಾಡ್ಕೊಂಡಿದ್ರಿ ಅದನ್ನ ಈಸಿಲಿ ಕಂಟಿನ್ಯೂ ಟ್ರೇಡ್ ಮಾಡ್ಕೋಬಹುದು. ಇಲ್ಲ ಮಾರ್ಕೆಟ್ ಯಾವುದೇ ರೀತಿ ಪುಲ್ ಬ್ಯಾಕ್ ಈ ಸದ್ಯದ ಮಟ್ಟಿಗೆ ಕೊಡುವ ಸಾಧ್ಯತೆ ಸದ್ಯದ ಮಟ್ಟಿಗೆ ಇಲ್ಲ. Let's go to natural gas. Natural gas ನೋಡ್ಕೋತೀರಿ, ಒಂದು ಮಾರ್ಕೆಟ್ ಫೇಕ್ ಕ್ರಿಯೇಟ್ ಮಾಡಿದೆ. ಫೇಕ್ ಕ್ರಿಯೇಟ್ ಮಾಡಿದ್ಮೇಲೆ ಕೆಳಗಡೆ ಬಿದ್ದಿದೆ. ಸೊ ಈಗ ನಾವೇನ್ ಮಾಡ್ತೀವಪ್ಪ ಅಂದ್ರೆ, look at here, this is what market is giving you a pull back. ಈ ಪುಲ್ ಬ್ಯಾಕ್ ಇಂದ ನೀವೇನ್ ಮಾಡ್ತೀರಿ, ಲೋವರ್ ಹೈ ಸ್ಟ್ರಕ್ಚರ್ ನ ಕಾಣ್ತಾ ಇದ್ರೆ target switch to 206 260 level ಆದ್ರೂ ಬರಬಹುದು. ವೆರಸ್ US oil ನಲ್ಲಿ ಅಥವಾ ಸ್ಪೆಷಲಿ ಕ್ರೂಡ್ ಆಯಿಲ್ ನಲ್ಲಿ ಏನಾಗ್ತಾ ಇದೆಪ್ಪ ಅಂದ್ರೆ, that is a weakness ನ ಶೋಕಾಸ್ ಮಾಡ್ತಾ ಇದೆ. ಸೊ ಮಾರ್ಕೆಟ್ ನಿಮಗೆ ಸಡನ್ ನಿನ್ನೆ ಶಾರ್ಪ್ ಫಾಲ್ ಆದ್ಮೇಲೆ ಒಂದು ಲೈಟ್ ಆಗಿ ಪುಲ್ ಬ್ಯಾಕ್ ಕೊಡ್ತಾ ಇದೆ. ಎನಿವೇ ಇಲ್ಲಿ ನೀವು ಎನ್ ಪ್ಯಾಟರ್ನ್ ತರ ಕಾಣ್ಬೋದು. ಇನ್ ಕೇಸ್ ಏನಾದ್ರು ಬ್ರೇಕ್ ಡೌನ್ ಕಂಡ್ರೆ 62 ಹತ್ರ ಹತ್ರ ಟಾರ್ಗೆಟ್ ಮಾಡಬಹುದು. ಇಲ್ಲ ಮಾರ್ಕೆಟ್ 60% ಗಿಂತ ಮೇಲ್ಗಡೆ ಹೋಲ್ಡ್ ಮಾಡಿದ್ರೆ, that is not easy possible. Yes, market in case ಏನಾದ್ರು 60% ಗಿಂತ ಮೇಲ್ಗಡೆ, ಲೈಕ್ 62.8 ಅದ್ರ ಮೇಲ್ಗಡೆ ಏನಾದ್ರು ಬ್ರೇಕ್ಔಟ್ ಆಗಿ ಹೋಲ್ಡ್ ಮಾಡಿದ್ದೆ ಆದ್ರೆ, yes, you can think about 63.5 also. So overall market ನಲ್ಲಿ ನಾವೀಗ ನೋಡಿದ್ದೇನಪ್ಪಾ ಅಂದ್ರೆ, ಮಾರ್ಕೆಟ್ ಸಮರಿ ಆಂಗಲ್ ಇಂದ ಕೊಡ್ತಾ ಇರೋದು, yes, it is giving you a positive open here, but ಇದರ ಇಫೆಕ್ಟ್ ಮೇಲೆ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ, because this may give you a huge pressure to the IT sector, though IT sector ಕೂಡ ಈ ಸದ ಮಟ್ಟಿಗೆ ಪಾಸಿಟಿವ್ ನೇ ಶೋಕಾಸ್ ಮಾಡ್ತಾ ಇದೆ over all. Okay, so yes, market ನಲ್ಲಿ ಪಾಸಿಟಿವ್ ಓಪನ್ ಆಗ್ತದೆ. ಏನಾದರೂ ಚೇಂಜಸ್ ಇದ್ರೆ ಡೆಫಿನೆಟ್ಲಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಆಗಿರುತ್ತೆ. ನಿಮಗೆ ಡೌಟ್ಸ್ ಇದ್ರೆ regarding any kind of stocks or any fundamental things about a stocks, ನೀವೇನ್ ಮಾಡ್ತೀರಿ, ಕಮೆಂಟ್ ಅಲ್ಲಿ ಹಾಕ್ತೀರಿ, ಅದರ ಮುಂದೆ ಟೆಕ್ನಿಕಲ್ ಅಥವಾ ಫಂಡಮೆಂಟಲ್ ಅಂತ ಹೇಳಿ. ಏನಾದರೂ ಚೇಂಜಸ್ ಅಪ್ಡೇಟೆಡ್ ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.